ತಾಯಿ ತನ್ನ ಮಗನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ. ಹೋಗಿ ಪೊಲೀಸರಿಗೆ ಹೇಳ್ತಾಳೆ, ನನ್ನ ಮಗ ಕುಡಿಯುವುದು, ಇಸ್ಪಟ್ ಆಡೋದು, ಓಸಿ ಆಡೋದು ಎಲ್ಲಾ ಕಲ್ತಾನ, ಇಲ್ಲ ಜೈಲಿಗೆ ಹಾಕ್ರಿ ಒಂದು, ಇಲ್ಲ ನನಗ ಪರ್ಮಿಷನ್ ಕೊಡ್ರಿ ನಾನೇ ಕೊಲೆ ಮಾಡ್ತೀನಿ ಅವನಿಗೂ ಅಂತ. ಅಂದ್ರ ಹಡೆದ ತಾಯಿಯ ಮನಸ್ಸ ಇಷ್ಟು ಕಲ್ಲಾಗುವಂಗ ನಮ್ಮ ಕೆಡಿಸ್ಕೊಂಡು ಬಿಟ್ರ ದೇವ್ರಂತಾನೆ ಇವನಿಗೆ ಯಾಕರ ಕೊಟ್ನೆಪ್ಪ ಈ ದೇಹ.
Dim dum da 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 dim da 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 dim dum da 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 dim da da dim.
ಈ ಭೂಮಿಯನ್ನ ಕುರಿತು ಈ ದೇಶದ ಋಷಿಗಳು ವರ್ಣನೆ ಮಾಡ್ತಾರೆ. ಆ ವರ್ಣನೆಯನ್ನು ಕೇಳಬೇಕು. ಇಯಂ ಪೃಥ್ವಿ ಸರ್ವೇಷಾಂ ಭೂತಾನಾಂ ಮಧು, ಅಸ್ಯೈ ಪೃಥಿವ್ಯೈ ಸರ್ವಾಣಿ ಭೂತಾನಿ ಮಧು. ಇದು ಈ ದೇಶದ ಋಷಿಗಳ ವರ್ಣನೆ ಇದು. ಈ ಭೂಮಿ ಇದು ಅತ್ಯಂತ ಮಧುರ, ಮಧುಮಯ, ಮನೋಹರ. ಈ ಭೂಮಿಯ ಮೇಲೆ ಎಷ್ಟು ಶಬ್ದಗಳು, ಎಷ್ಟು ರುಚಿಗಳು, ಎಷ್ಟು ಗಂಧಗಳು, ಎಷ್ಟು ರಸಗಳು, ಒಂದೇ ಎರಡೇ. ಈ ಭೂಮಿ ತಪಸ್ಸು ಮಾಡುತ್ತದೆ. ಭೂಮಿ ತಾಯಿ, ಭೂಮಿ ತಾಯಿಯ ಸಂಕಲ್ಪ. ಸೂರ್ಯ ಬೆಳಗುತ್ತಿರಬೇಕು, ಮೋಡಗಳು ಕಟ್ಟುತ್ತಿರಬೇಕು, ಮಳಿ ಬರ್ತಿರಬೇಕು, ಹೊಳಿ ಹರಿತಿರಬೇಕು, ಹೊಳೆಯ ನೀರ ನಮ್ಮ ಹೊಲದೊಳಗೆ ಹರಿತಿರಬೇಕು, ಸಸ್ಯಗಳು ಬೆಳಿತಿರಬೇಕು, ಹೂವ ಅರಳುತ್ತಿರಬೇಕು, ಹಣ್ಣು ಮಾಗುತ್ತಿರಬೇಕು. ಇದನ್ನೆಲ್ಲ ಉಂಡು ತಿಂದು ಪಶು ಪಕ್ಷಿ ಪ್ರಾಣಿಗಳು ಸಂತೋಷವಾಗಿರಬೇಕು. ಇದು ಭೂಮಿ ತಾಯಿಯ ಸಂಕಲ್ಪ. ಭೂಮಿ ತಾಯಿ ಇದಕ್ಕೆ ತಪಸ್ಸು ಮಾಡ್ತಾಳ. ಏನು ಅದ್ಭುತವಾದ ಭೂಮಿ ಇದು. ಇಂಥ ಭೂಮಿ ಎಷ್ಟು ಜನ ಗಗನಯಾತ್ರಿಗಳು, ಎಷ್ಟು ಜನ ಜಲಯಾತ್ರಿಗಳು ಹುಡುಕಿದ್ರೆ ಇಂಥ ಭೂಮಿ ಸಿಕ್ಕೀತೇನ್ ಹೇಳಿ. ನೀವು ಕಬ್ಬು ಹಚ್ತೀರಿ, ಸುಮ್ಮನೆ ಒಂದು ತುಂಡು ಮುರಿದು ಹೊಲದಾಗ ಹಿಂಗ ಇಡ್ತೀರಿ, ಇಟ್ಟು ಆ ಕಬ್ಬಿನ ತುಂಡು ಇಟ್ಟಿರಲ್ಲ, ಅದಕ್ಕೇನ್ ಹಾಕಿರಿ ನೀವು? ಭೂಮಿ ತಾಯಿ ಬಾಯಾಗ ಒಯ್ದು ಒಂದಿಷ್ಟು ಕಸ ಹಾಕಿವ್ ನಾವು. ಭೂಮಿ ತಾಯಿ ಬಾಯೊಳಗ ಕಸ ಹಾಕಿದ್ರ ಆಕಿ ನಮ್ ಬಾಯೊಳಗ ಕಬ್ಬಿನ ರಸ ಹಾಕ್ತಾಳಲ್ಲ, ಇದಕ್ಕಿಂತ ದೊಡ್ಡದೇನಿದೆ?
ಈಗ ನೀವೊಂದು ಹಣ್ಣಿನ ಗಿಡ ಹಚ್ತೀರಿ, ಹಣ್ಣಿನ ಗಿಡಕ್ಕ ನೀವು ಒಯ್ದು ಹಾಕಿದ್ದೇನು? ಮನ್ಯಾಗಿಂದೆಲ್ಲ ಹೊಲಸು. ನೀವು ಭೂಮಿ ತಾಯಿ ಉಡ್ಯಾಗ ಹಾಕಿದ್ದು ಹೊಲಸು ಮಣ್ಣ, ಆಕಿ ನಿಮ್ಮ ಉಡ್ಯಾಗ ಹಾಕಿದ್ದ ಹಲಸಿನ ಹಣ್ಣ. ಇಂಥ ಭೂಮಿಯಲ್ಲಿ ಸಿಗ್ತದೆ ಹೇಳಿ? ಒಬ್ಬ ರೈತ ಸುಮ್ಮನೆ ಹೊಲಕ್ ಹೋಗ್ತಾನ, ಬಿತ್ತಾಗ ಹೋಗುವಾಗ ಏನ್ ಒಯ್ತಾನಾತ? ಸುಮ್ನೆ ಒಂದು ಪಟಪಟಿ ಮೋಟರ್ ಸೈಕಲ್ ಮ್ಯಾಲ ಒಂದು ಸಣ್ಣ ಚೀಲದಾಗ ಒಂದಿಷ್ಟು ಕಾಳು ಇಟ್ಕೊಂಡು ಹೋಗಿ ಹಿಂಗ ಸುಮ್ಮನೆ ಉಗ್ಗಿ ಬರ್ತಾನ. ನೀನು ಒಯ್ದಿದ್ದು ಮೋಟರ್ ಸೈಕಲ್ ಮ್ಯಾಲ, ಭೂಮಿ ತಾಯಿ ನಿನಗ್ ಕಳಿಸಿದ ಟ್ರ್ಯಾಕ್ಟರಿ ತುಂಬಿ ಕಳಿಸ್ತಾಳಲ್ಲ, ಇದಕ್ಕಿಂತ ದೊಡ್ಡದೇನಿದೆ? ಇಂಥ ಭೂಮಿ ಇದು ನಮಗ್ ಬದುಕಲಿಕ್ಕೆ ಸ್ವರ್ಗ ಆಗದೆ ಇದ್ರೆ ಇನ್ಯಾವುದು ಸ್ವರ್ಗ ಆಗ್ಲಿಕ್ಕೆ ಸಾಧ್ಯ? ಇಂಥ ಅದ್ಭುತವಾದ ಭೂಮಿಗೆ ನಾವೆಲ್ಲ ಬಂದೀವಿ, ಜನ್ಮ ತಾಳಿ ಬಂದೀವಿ, ಇದೊಂದು ಜೀವ ಹೊತ್ತುಕೊಂಡು ಇಲ್ಲಿಗೆ ಬಂದಿವೆಲ್ಲ. ಯಾಕೆ ಬಂದಿವಿ ಅನ್ನೋದು ಪ್ರಶ್ನೆ ಇದೆ. ಎದಕ್ಕೆ ಬಂದೀವಿ ಭೂಮಿಗೆ? ಜನ್ಮ ತಾಳಿ ಬಂದಿವೆಲ್ಲ, ಈ ಜನ್ಮದ ಉದ್ದೇಶ ಏನು? ಉದ್ದೇಶ ಐತಿ ಇಲ್ಲಿ ಬಂದು? ಯಾವ ಉದ್ದೇಶಕ್ಕ ಮನುಷ್ಯ ಈ ಭೂಮಿ ಮ್ಯಾಲೆ ಜನ್ಮ ತಾಳಿ ಏನು ಮಾಡಬೇಕಾತ? ಏನು ಮಾಡಬಲ್ಲ ಮನುಷ್ಯ? ನೀವು ನೋಡಿ, ಏನು ಹಿಮಾಲಯಗಳನ್ನು ನಿರ್ಮಿಸುವ ಸಾಮರ್ಥ್ಯ ಮನುಷ್ಯನಿಗೆ ಐತ? ಏನು ಹಿಮಾಲಯವನ್ನು ನಿರ್ಮಿಸಬಲ್ಲನೆ? ಸಹ್ಯಾದ್ರಿ ಪರ್ವತವನ್ನು ನಿರ್ಮಿಸಬಲ್ಲನೆ? ಗಂಗೆ ತುಂಗೆ ವರದೆಗಳಂಥ ನದಿಯನ್ನು ನಿರ್ಮಿಸಬಲ್ಲನೆ? ಏನು ಸಾಧ್ಯ ಇದೆ? ಏನು ಮಾಡಲಿಕ್ಕೆ ಮನುಷ್ಯನಿಗೆ ಸಾಧ್ಯ ಇದೆ ಹೇಳಿ? ಅವನು ಮನೆ ನಿರ್ಮಿಸಬಹುದು, ಮಣ್ಣು ನಿರ್ಮಿಸಲಿಕ್ಕೆ ಸಾಧ್ಯ ಇದೆ? ಕೋಲ್ಡ್ ಡ್ರಿಂಕ್ಸ್ ಮಾಡಬಹುದು, ಆದ್ರೆ ನೀರು ತಯಾರು ಮಾಡಲಿಕ್ಕೆ ಸಾಧ್ಯ ಇದೆ? ICU ಯೂನಿಟ್ನೊಳಗೊಂದಿಷ್ಟು ಆಕ್ಸಿಜನ್ ತಯಾರು ಮಾಡಿಡಬಹುದು, ಗಾಳಿ ನಿರ್ಮಿಸುವ ಸಾಮರ್ಥ್ಯ ಮನುಷ್ಯನಿಗಿದೆ. ದೇವರು ಎಲ್ಲಾ ಮಾಡಿಟ್ಟಾನವ. ಭೂಮಿ ನಿರ್ಮಾಣ ಮಾಡ್ಯಾನ, ಗಾಳಿ ನಿರ್ಮಾಣ ಮಾಡ್ಯಾನ, ಸೂರ್ಯ ಚಂದ್ರರ ಬೆಳಗುವ ನಕ್ಷತ್ರಗಳನ್ನು ನಿರ್ಮಾಣ ಮಾಡ್ಯಾನ. ಅಷ್ಟೇ ಅಲ್ಲ, ನಾವು ಈ ಭೂಮಿ ಮ್ಯಾಲ ಹುಟ್ಟಿ ಬರುವುದ, ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲೇ ನಮ್ಮ ಸಲುವಾಗಿ ನಮ್ಮ ತಾಯಿ ಎದ್ಯಾಗ ಹಾಲಿಟ್ಟು ಕಳಿಸ್ಯಾನ. ಇನ್ನೂ ಏನು ಮಾಡ್ಬೇಕು?
ದೇವರು ಎಲ್ಲಾ ಮಾಡಿಟ್ಟಾನ, ಮತ್ತ ಅವ ಮಾಡಿಟ್ಟ ಮೇಲೆ ನಿಂದೇನು ಕೆಲಸಪ್ಪ ಇಲ್ಲಿ? ನೀನೂ ಜನ್ಮ ತಾಳಿ ಬಂದಿಯಲ್ಲ, ಈ ಮನುಷ್ಯ ಜನ್ಮದ ಉದ್ದೇಶ ಏನು ಅಂದ್ರ, ನೀನು ಏನೂ ಮಾಡುವುದಿಲ್ಲ, ದೇವರು ಎಲ್ಲಾ ಮಾಡಿಟ್ಟಾನ, ನಿನ್ನ ಬದುಕಿನ ಉದ್ದೇಶ ಇಷ್ಟೇ, ದೇವ್ರ ಏನು ಮಾಡಿಟ್ಟಾನಲ್ಲ ಅದನ್ನ ಕೆಡಿಸ್ಲಾರ್ದಂಗ ಹೋಗೋ, ಇದೇ ಬದುಕಿನ ನಿಜವಾದ ಉದ್ದೇಶ ಅಷ್ಟೇ. ದೇವ್ರು ಏನು ಮಾಡಿಟ್ಟಾನ ಅದನ್ನ ಕೆಡಿಸಲಾರ್ದಂಗ ನೋಡಷ್ಟೆ. ದೇವರೆಲ್ಲ ಅನುಗ್ರಹ ಮಾಡಿಟ್ಟ. ಇವ ಹಂಪಿಗೆ ಹೋದ, ಹಂಪಿ ನೋಡಕ್ ಹಂಪಿಗೆ ಹೋಗಿ ನಾವೇನು ಶಿಲೆಗಳಲ್ಲಿ ಸಂಗೀತದ ಕಂಬಗಳನ್ನ ನಿರ್ಮಿಸಲಿಕ್ಕೆ ಸಾಧ್ಯ ಐತೆ? ಕಲ್ಲಿನ ರಥ ನಿರ್ಮಾಣ ಮಾಡ್ಲಿಕ್ಕೆ ನಮ್ ಕಡೆಯಿಂದ ಸಾಧ್ಯ ಐತೆ? ಏನೂ ಇಲ್ಲ. ಅಲ್ಲಿ ಅವ್ರು ಏನು ಮಾಡ್ಯಾರ ಅದು ಶಿಲೆಗಳೊಳಗ ಸಂಗೀತ ಹಾಡ್ತದ, ಕಲ್ಲಿನೊಳಗ ರಥ ಮಾಡ್ಯಾರ, ಮತ್ತೆ ಏನೇನು ಅದ್ಭುತವಾದ ಗುಡ್ಡ ಗಾಡ ನದಿ, ಅದನ್ನ ನೋಡಿ ಸಂತೋಷ ಪಟ್ಟು ಬರ್ಬೇಕು ನಾವು ಅಷ್ಟೇ. ಯಾಕಂದ್ರೆ ಯಾತ್ರಿಕರಾಗಿ ಬಂದೀವಿ ಅಲ್ಲಿಗೆ, ನೋಡಿ ಸಂತೋಷ ಪಡ್ಬೇಕು. ಅದು ಬಿಟ್ವಿ. ಗುಡ್ಡಕ್ಕೆ ಹೋದ, ಒಂದು ಚೆಕ್ ಪೀಸ್ ತಗೊಂಡ, ಒಂದು ಸಿಂಬಾಲ್ ಬರ್ದ, ಅದ್ರಾಗ ಒಂದು ಕ್ಯಾಪಿಟಲ್ ಲೆಟರ್ನ್ಯಾಗ ಅವ್ರ ಹೆಸರ, ಈ ಕಡೆ ಕ್ಯಾಪಿಟಲ್ನೊಳಗ ಇವ್ರ ಹೆಸರು. ಅದು ಹಂಪಿ ಅಂತೂ ನನಗ್ ಕಟ್ಟದವ್ರ ಬರ್ದಿದ್ದಿಲ್ಲ, ನೀವ್ ಬರೆದು ಹೋದೆಲ್ಲಪ್ಪ, ನೀವೆಲ್ಲ ಹಂಪ್ಯಾಗಿರಕ್ ಯೋಗ್ಯ ಅಲ್ಲ, ನಿಮ್ಮೂರು ಕೊಂಪ್ಯಾಗಿರಕ್ಕೆ ಯೋಗ್ಯ ಅಂತ ಹಂಪಿ ಅಂತ. ಹಂಪಿ ಕೆಡಸಕ್ಕಲ್ಲ, ಹಂಪಿ ಇರುವುದು ನೋಡಿ ಸಂತೋಷ ಪಡ. ಹಂಗ ಈ ಜಗತ್ತನ್ನೋದು ಇದೊಂದು ಹಂಪೆ ಯಾತ್ರಾ ಸ್ಥಳ ಇದು. ನಾವೆಲ್ಲ ಇಲ್ಲಿಗೆ ಎದಕ್ಕೆ ಬಂದೀವಿ ಅಂದ್ರೆ ಸುಮ್ನ ನೋಡಿ ಸಂತೋಷ ಪಡಾಕ ಬಂದವ್ರೆ ಹೊರತು ಈ ಜಗತ್ತನ್ನ ಕೆಡಿಸಿ ಹೋಗಾಕ ಬಂದವ್ರೆ. ನೋಡಿ ಸಂತೋಷ ಪಡಬೇಕು, ಜಗತ್ತನ್ನ ಕೆಡಿಸುವುದಲ್ಲ. ಆದ್ರೆ ಅದು ಕೆಡಿಸುವುದು ಬಿಟ್ರೆ ನಮ್ ಜಾಯಮಾನನ ಇಲ್ಲ. ನಾವು ಬರ್ಕೊಂಡ ಸಬ್ ರಿಜಿಸ್ಟರ್ ಆಫೀಸ್ನಾಗ ಬರಿಸೇ ಬಂದೀವಿ, ಏನು ಚಲೋ ಇರ್ತೈತಿ ಕೆಡಿಸೇ ಹೋಗವ್ರು ನಾವು. ಹೊಲ ಮನಿ ರಿಜಿಸ್ಟರ್ ಮಾಡೋದಕ್ಕಿಂತ ಮೊದಲು ಅದನ್ನ ರಿಜಿಸ್ಟರ್ ಮಾಡಿಸಿ ಈಗ ಪ್ರವಚನಕ್ಕೆ ಬರ್ತಾರ. ಅವ್ರು ಪೊಲೀಸರು ಹೇಳ್ತಾರ, ನೋಡಪ್ಪ ಲೈನ್ ಪ್ರಕಾರ ಗಾಡಿ ಬಿಡ್ರಿ, ಇವ ಬರಾಗ ಅಡ್ಡ ಹಚ್ಚಿ ಬಂದಿವ್. ಮತ್ತ ಅವ್ರ ದೋಸ್ತರಿಗೆ ಹೇಳ್ತಾನೆ, ಈಗ ನೋಡು ನಾ ಬರ ಮಟ್ಟ ಯಾವನು ಗಾಡಿ ತೆಗಿಯಂಗಿಲ್ಲ ನೋಡಿ, ಅಂದ್ರೆ ಚಲೋ ನಮ್ಗೆ ಯಾವ್ದು ನಡೆಯುದು. ಈಗ ಒಂದು ಗುಬ್ಬಿ ಇರ್ತೈತಿ, ಗುಬ್ಬಿ ಸುಮ್ಮನ ಅಲ್ಲಿ ಕೆಡಸಬೇಡ, ಜಗತ್ತಿನ್ಯಾಗ ಕಟ್ಟುವಿಕೆ ಎಷ್ಟು ನಿಸರ್ಗದೊಳಗ ಚಲೋ ನಡ. ಒಂದು ಗುಬ್ಬಿ ಇರ್ತೈತಿ, ಗುಬ್ಬಿ. ಆ ಗುಬ್ಬಿ ಸುಮ್ಮನ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಹುಲ್ಲಿನ ಕಡ್ಡಿ ತಗೊಂಡು ತನ್ನ ಮನಿ ಕಟ್ಟೈತಿ. ಏನ್ ಎಲ್ಲರೇ ಸ್ಕೂಲ್ ಆಫ್ ಆರ್ಕಿಟೆಕ್ಟ್ಸ್ ಅಂತ ಹೇಳಿ ಹೋಗೈತೇನ? ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ ಓದೈತೇನ? ಏನೂ ಇಲ್ಲ. ಮತ್ ಯಾವ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಸ್ಕೂಲ್ನ್ಯಾಗ ಓದಿಲ್ಲ. ನಮ್ಮ ಮನಿ ಪಿಲ್ಲರ್ ಹಾಕಿ ಕಟ್ಟಿವಿ, ಬೀಳ್ತಾವ. ಆದ್ರೊಂದು ಗುಬ್ಬಿ ಕಟ್ಟಿದ ಗೂಡು ವಿದೌಟ್ ಪಿಲ್ಲರ್. ಆದ್ರ ಮನಿ ಮನುಷ್ಯ ಕಟ್ಟಿದ ಮನಿ ಬಿದ್ದಿದ ಉದಾಹರಣೆ ಅದಾವ, ಆದ್ರ ಗುಬ್ಬಿ ಕಟ್ಟಿದ ಗೂಡು ಬಿದ್ದ ಉದಾಹರಣೆಗೆ ಇಲ್ಲ. ಕಟ್ಟುವಿಕೆ ಇದು ಜಗತ್ತಿನೊಳಗೆ ಅಷ್ಟು. ಹುಲ್ಲಿನಿಂದ ಮನಿ ಕಟ್ಟೈತಿ. ಈಗೊಬ್ಬ ತಾಯಿ ಇರ್ತಾಳ, ತಾಯಿ ಒಂದಿಷ್ಟು ಹರಕ್ ಮನ್ಯಾಗ ಹರಕ್ ಸೀರೆ, ಹರಕ ಬಟ್ಟಿ, ದೋತ್ರ ಎಲ್ಲಾ ತಗೊಂಡು ಕೌದಿ ಹೊಲ್ದಾರ. ಅವಾಗ ಹೊಲಿತಿದ್ರಿ, ಈಗೆಲ್ಲ ಬಿಟ್ಟ. It is an art. ಈಗ ಯಾರಿಗೆ ಕೌದಿ ಹೊಲ್ಯಾಕ್ ಬರುದು? ಗುಂಡಿ ಹಚ್ಕೊಳಕ್ ಬರುದಿಲ್ಲ ಕೌದಿ ಹೊಲ್ಯದಂತದ್ದು. ಮನ್ಯಾನ ವೇಸ್ಟ್ ಹರಕ್ ಬಟ್ಟಿ ತಗೊಂಡು ತಾಯಿ ಕೌದಿ ಹೊಲದ್ರ ಹೊಚ್ಕೊಂಡು ಮುಕ್ಕೊಂಡ್ರೆ ಎಷ್ಟು ಸುಖವಾದ ನಿದ್ರೆ ಬಂದಿತ್ತು. ಏನು ಬೆಸ್ಟ್ ಔಟ್ ಆಫ್ ವೇಸ್ಟ್. ಯಾವುದು ವೇಸ್ಟ್ ಇತ್ತು ಅದ್ರೊಳಗೆ ಬೆಸ್ಟ್ ತೆಗೆದಾಳ ತಾಯಿ. ಅಂದ್ರೆ ಏನು ನಾವು ಬಂದಿವೆಲ್ಲ ಕೆಡಿಸ್ಬೇಡಿ, ಜಗತ್ತಿನೊಳಗೆ ಏನು ಚಲೋ ಐತಿ ಅದನ್ನ ಮಾಡಿ. ಈಗ ತಾಯಿ ಅದಾಳ ಒಬ್ಬಾಕಿ. ತಾಯಿ ಮಗನಿಗೆ ಪ್ರೀತಿಯಿಂದ ಬೆಳೆಸ್ಯಾಳ, ಚಲೋ ಆಗಬೇಕಂತ ಕನಸು ಕಟ್ಟ್ಯಾಳ. ಆದ್ರೆ ಇವ ಮಗ ಹಂಗ ಆಗ್ಲಿಲ್ಲ. ಅವ ಏನೋ ಒಂದಿಷ್ಟು ಅಂಗಡಿಗೆ ಹೋದ, ಒಂದಿಷ್ಟು ಹರಿದ ಚೀಟ ಬಾಯಾಗ ಹಾಕೊಂಡ, ಒಳಗ್ ಹಾಕೊಂಡು ನುಂಗಿ ದೇಹ ಕೆಡಿಸ್ಕೊಂಡ, ಹೊರಗ್ ಉಗುಳಿ ದೇಶ ಕೆಡಿಸ್ದ, ಎರಡು ಮಾಡ್ದ. ತಿಂದು ದೇಹ ಕೆಡಿಸ್ಕೊಂಡ, ಉಗುಳಿ ದೇಹ ಕೆಡಿಸದ. ಅದಕ್ಕೇನಂತಾರ ಗೊತ್ತೈತಿಲ್ಲ ಹೆಸರು? ಒಬ್ರು ಪಿಟಕ್ ಅನ್ವಲ್ರು, ಗುಟ್ಕ ಅಂತಾರದು, ಹೌದಲ್? ಅದ್ರ ಹೆಸರುನು ಅಷ್ಟು ಚಂದ ಇಟ್ಟಾರ ಅವ್ರು. ನೀ ಗುಟಕ್ ಅಂದ್ರ ಗುಟ್ಕ ತಗೊಂಡ್ರ ಗೊಟಕ್ಕ ಅಂತಾರ. ಒಂದ್ ದಿವ್ಸ ಗುಟಕ ಬಡಿತಾರ ನಿನಗೆ, ಅದಕ್ಕ ಗುಟ್ಕ ಅಂತ ಹೆಸರ ಇಟ್ಟ ಕೊಟ್ಟ ಬಿಟ್ಟಾರ ಅವ್ರು. Choice is yours, whether you take or not. ಅದು ಬಿಟ್ಟಿದ್ ನಿನಗ. ಮೊನ್ನೆ 2-3 ಅಂದ್ರೆ ದೇಹ ಎಷ್ಟು ಚಲೋ ದೇವರು ಕೊಟ್ಟಿದ್ದ, ಈ ದೇಹ ಕೆಡಿಸ್ಕೊಂಡಿವಿ ನಾವು. ಮಾಧ್ಯಮದೊಳಗೆ 2-3 ದಿವಸ ಹಿಂದೆ ಒಂದು ಬಹಳ ಮನ ಕಲಕುವಂತ ಘಟನೆ ಬಂದಿತ್ತು. ಒಬ್ಬ ತಾಯಿ ತನ್ನ ಮಗನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ. ಹೋಗಿ ಪೊಲೀಸರಿಗೆ ಹೇಳ್ತಾಳೆ, ನನ್ನ ಮಗ ಕುಡಿಯುವುದು, ಇಸ್ಪಟ್ ಆಡೋದು, ಓಸಿ ಆಡೋದು ಎಲ್ಲಾ ಕಲ್ತಾನ, ಇಲ್ಲ ಜೈಲಿಗೆ ಹಾಕ್ರಿ ಒಂದು, ಇಲ್ಲ ನನಗ ಪರ್ಮಿಷನ್ ಕೊಡ್ರಿ, ನಾನೇ ಕೊಲೆ ಮಾಡ್ತೀನಿ ಅವನಿಗೂ ಅಂತ. ಅಂದ್ರ ಹಡೆದ ತಾಯಿಯ ಮನಸ್ಸ ಇಷ್ಟು ಕಲ್ಲಾಗುವಂಗ ನಮ್ಮ ಕೆಡಿಸ್ಕೊಂಡು ಬಿಟ್ರ ದೇವ್ರಂತಾನ ಇವನಿಗೆ ಯಾಕರ ಕೊಟ್ನೆಪ್ಪ ಈ ದೇಹ? ಏನ ದೇವ್ರು ಕೊಟ್ಟಾನ ಇದನ್ನ ಕೆಡಿಸಬೇಡ ಅಷ್ಟೇ.